ಓಂ ಶಂ ಶನೈಶ್ಚರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. So starting ಮಂತ್ರದಲ್ಲೇ ನೀವು ಅರ್ಥ ಮಾಡ್ಕೊಂಡಿರಬಹುದು, ಇವತ್ತು ನಾನು ಮಾತಾಡ್ತಿರೋಂಥದ್ದು ಶನಿ ಜಯಂತಿ ಇರುವಂತಹ ದಿನ. ಹೌದು, ಶನೇಶ್ವರನ ಜಯಂತಿ ಇರುವಂಥದ್ದು ನಾವು ಇದೇ ತಿಂಗಳು ಆರನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕು. ನಾನು ಈ ಒಂದು ದಿನದ ವಿಶೇಷವಾಗಿರುವಂತಹ ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಶನೇಶ್ವರನ ಬಗ್ಗೆ. ತುಂಬ ಇಂಪ್ಯಾಕ್ಟ್ ಆಗ್ತಾ ಇರುತ್ತಲ್ವಾ ಶನೇಶ್ವರ, ಶನಿ ಶನಿ ಮಹಾರಾಜರು ಈ ಥರ ಎಲ್ಲ ನಾವು ಮಾತಾಡಿದಾಗ ತುಂಬ ಯೋಚನೆ ಆಗುತ್ತೆ, ಇಂಪಾರ್ಟೆಂಟ್ ಇರುತ್ತೆ. ಅಯ್ಯೋ ಶನಿ ಥರ ಕಾಡ್ತೀಯ ನೀನು ಅಂತ ನಾವು ಮಾತಾಡ್ಕೊಳ್ತಾ ಇರ್ತೀವಿ. ಸೊ ಇವತ್ತು ನಾನು ಮಾತಾಡ್ತಾ ಇರೋಂಥದ್ದು ಎರಡು ವಿಚಾರ. ಒಂದು, ತುಂಬ ಜನಕ್ಕೆ ಈ ಈ ಒಂದು ಈ ರೀತಿ ಇರುತ್ತೆ ಅಂತಾನೆ ಗೊತ್ತಿರಲ್ಲ. ಎಲ್ಲರೂ ಅನ್ಕೊಳ್ತಾರೆ ಸಾಡೆ ಸಾಡೇಸಾತಿ ಇರುವಂಥದ್ದು ಮಾತ್ರನೇ ಶನಿಯ ಕಾಟ ಇರುವಂಥದ್ದು, ಶನೇಶ್ವರನ ಕಾಟ ಇರುವಂಥದ್ದು ಅಂತ ಹೇಳಿ. ಫಸ್ಟ್ ಆಫ್ ಆಲ್ ಆ ಕಾಟ ಅನ್ನೋ ವರ್ಡ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಅದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಶನೇಶ್ವರ ಅಂತಂದ್ರೇನೆ ಸಮಸ್ಯೆ ಮಾಡುತ್ತೆ, ಪ್ರಾಬ್ಲಮ್ಸ್ ಕೊಡುತ್ತೆ, ಪ್ರಾಬ್ಲಮ್ನ ಕ್ರಿಯೇಟ್ ಮಾಡುತ್ತೆ, ತುಂಬ ಬಡತನ ಕೊಡುತ್ತೆ, ಏನೂ ಕೆಲಸಗಳು ಕೆಲಸ ಕಾರ್ಯಗಳು ಆಗದೆ ಇರೋ ರೀತಿಯಲ್ಲಿ ಮಾಡುತ್ತೆ, ಮದುವೆ ಆಗ್ತಾ ಇರಲ್ಲ, ವಿಳಂಬ ಆಗ್ತಿರುತ್ತೆ, ಬಂದಿರೋ ಸಂಬಂಧಗಳು ಒಪ್ಪೋಲ್ಲ, ಬೇಡ ಅಂತ ಹೇಳಿ ಹೊರಟೋಗ್ತಾರೆ, ಮಕ್ಕಳ ಎಜುಕೇಶನ್ಸ್ ಪ್ರಾಬ್ಲಮ್ ಆಗುತ್ತೆ, ಡ್ರಾಪ್ ಆಗುತ್ತೆ, ಕಟ್ ಮಾಡ್ತಾರೆ, ಅಥವಾ ಎಷ್ಟೋ ಜನ ಮಕ್ಕಳು ಡಿಸ್ಕಂಟಿನ್ಯೂ ಮಾಡ್ತಾರೆ. ಇವೆಲ್ಲನೂ ತುಂಬ ನಾರ್ಮಲ್ ಆಗಿ ನೀವು ಫೇಸ್ ಮಾಡ್ತಾ ಇರ್ತೀರಾ ಶನೇಶ್ವರನ ಒಂದು ಸಾಡೇಸಾತಿ ನಡೆಯುವಾಗ. ಇವೆಲ್ಲ ಪ್ರಾಬ್ಲಮ್ಸ್ ಆದಾಗ ನೀವು ಇಮಿಡಿಯೇಟ್ ಆಗಿ ಅಸ್ಟ್ರಾಲಜರ್ನ ಭೇಟಿ ಮಾಡಿದ್ರೆ ಏನಂತಾರೆ, ಸಾಡೇಸಾತಿ ನಡೀತಾ ಇದೆ, ಶನಿ ಕಾಟ ನಡೀತಾ ಇದೆ, ಪಂಚಮ ಶನಿ ಇದೆ, ಅಷ್ಟಮ ಶನಿ ಇದೆ, ಹಾಗಾಗಿ ಇದೆಲ್ಲ ಸಮಸ್ಯೆ ಆಗ್ತಿದೆ, ಮದುವೆ ಆಗಿರುತ್ತೆ, ಡಿವೋರ್ಸ್ವರೆಗೂ ಬಂದ್ಬಿಟ್ಟಿರ್ತಾರೆ, ಪ್ರಾಬ್ಲಮ್ಸ್ ಆಗ್ಬಿಟ್ಟಿರುತ್ತೆ. ಕೇಳಿದಾಗ ಅಷ್ಟಮ ಶನಿ ಇದೆ, ಅದಕ್ಕೆ ಅವರಿಬ್ಬರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಕ್ರಿಯೇಟ್ ಆಗುತ್ತೆ, ಹುಡುಗಿ ಮನೆಗೆ ಬರಲ್ಲ ಅಂತಿರ್ತಾಳೆ, ಅಥವಾ ಗಂಡ ನನಗೆ ಹೆಂಡತಿ ಬೇಡ ಅಂತ ಹೇಳಿ ತವ್ರ ಮನೆಗೆ ಓಡಿಸ್ಬಿಟ್ಟಿರ್ತಾನೆ. ಈ ರೀತಿ ಎಲ್ಲ ಸಮಸ್ಯೆಗಳಾಗಿರುತ್ತೆ. ಇವಕ್ಕೆಲ್ಲ ಏನಂತಾರೆ, ಸಾಡೇಸಾತಿ ಆಗಿದೆ, ಅದಕ್ಕೋಸ್ಕರ ಇವೆಲ್ಲ ಆಗ್ತಿದೆ ಅಂತ ಹೇಳಿ. ಬರೀ ಬರೀ ನಿಮಗೆ ಸಾಡೇಸಾತಿ ಆದಾಗ ಮಾತ್ರನೇ ಸಮಸ್ಯೆ ಆಗೋದಿಲ್ಲ. ಶನಿ ದಶ ಅಂತ ಹೇಳಿ ನಮ್ಮ ದಶಾಭುಕ್ತಿಗಳಲ್ಲಿ ಒನ್ ಆಫ್ the ದಶ ಹತ್ತೊಂಬತ್ತು ವರ್ಷಗಳಿರುತ್ತೆ. ಕೆಲವು ಮಕ್ಕಳು ಹುಟ್ಟಿದಾಗ್ಲೇನೆ ಶನೇಶ್ವರನ ಶನಿ ಶನಿ ದಶದಲ್ಲಿ ಹುಟ್ಟಿರ್ತಾರೆ, ಸ್ಯಾಟರ್ನ್ ದಶ ಅಂತಾನೂ ಕೂಡ ಹೇಳ್ತಾರೆ. ಸೊ ಇಲ್ಲ ಕೆಲವ್ರಿಗೆ ಮಿಡ್ ಆಫ್ the age ಅಲ್ಲಿ ಬರುತ್ತೆ, ಕೆಲವ್ರಿಗೆ ಎಂಡ್ ಆಫ್ the age ಅಲ್ಲಿ ಬರುತ್ತೆ. ಈ ರೀತಿ ಎರಡು ಕಾನ್ಸೆಪ್ಟ್ ಇರುತ್ತೆ. ಒಂದು ಶನಿ ಮಹಾದಶೆ ನಡೀತಿರುತ್ತೆ, ಇನ್ನೊಂದು ಸಾಡೇಸಾತಿ ಇರುತ್ತೆ. ಎರಡೂ ಒಟ್ಟೊಟ್ಟಿಗೆ ಬರುತ್ತಾ ಮೇಡಮ್? ಬರುತ್ತೆ, ಚಾನ್ಸಸ್ ಇದೆ. ಒಟ್ಟೊಟ್ಟಿಗೆ ಪ್ರಾಬ್ಲಮ್ ಆಗುತ್ತಾ ಮೇಡಮ್? ಆಗತ್ತೆ, ಚಾನ್ಸಸ್ ಇದೆ. ಇಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಬರುತ್ತಾ ಮೇಡಮ್? ಎಸ್, ಸಪ್ರೇಟ್ ಸಪ್ರೇಟ್ ಆಗಿ ಕೂಡ ಬರುತ್ತೆ. ದಶಾಭುಕ್ತಿಗಳ ಕಾನ್ಸೆಪ್ಟೇ ಬೇರೆ ಇರುತ್ತೆ, ಮತ್ತೆ ನಿಮಗೆ ಸಾಡೆ ಸಾತಿನೂ ಕಾನ್ಸೆಪ್ಟೇ ಬೇರೆ ಇರುತ್ತೆ. ಫಸ್ಟ್ ಆಫ್ ಆಲ್ ಆ ಕಾಟ ಅನ್ನೋ ವರ್ಡ್ನ ತೆಗ್ದಾಕಿ, ಏನು ಶನಿ ಕಾಟ ಅನ್ನುವಂತಹ ವರ್ಡ್ನ ತೆಗ್ದಾಕಿ. ಶನಿ ಕಾಟ ಅಂತ ಇರೋದಿಲ್ಲ. ಸೊ ಏನಾಗುತ್ತೆ, ನೀವು ಏನು ಅನ್ನುವಂಥದ್ದು, ನಿಮ್ಮ ರಿಯಲ್ ಕರ್ಮಗಳೇನು, ನೀವು ರಿಯಲ್ ಪರ್ಸನಾಲಿಟಿ ಏನು ಅನ್ನುವಂಥದ್ದನ್ನು ತೋರಿಸುತ್ತೆ. ಅಕಸ್ಮಾತ್ ಹಂಗಾರೆ ಮೇಡಮ್ ಶನಿ ದಶಾದಲ್ಲಿ ಅಥವಾ ಸಾಡೆ ಸಾತಿಯಲ್ಲಿ ನಮ್ಮ ಮಗ ತುಂಬಾ ಚೆನ್ನಾಗಿದ್ದ, ಬಟ್ ಒಳ್ಳೆ ಕಳ್ಳ ರೀತಿಯಲ್ಲಿ ಕಾಣಿಸೋಕೆ ಸ್ಟಾರ್ಟ್ ಆಗ್ಬಿಟ್ಟ, ಏನೋ ಪ್ರಾಬ್ಲಮ್ ಆಗೋಯ್ತು, ಬೇರೆ ಯಾರೋ ಸಮಸ್ಯೆಯಿಂದ ಇವನ್ ಸಿಕ್ಕಾಕೊಂಡ್ಬಿಟ್ಟ, ಜೈಲ್ ಯೋಗನೂ ಬಂದ್ಬಿಡ್ತು, ಜೈಲ್ಗೆಲ್ಲ ಹೋಗ್ಬೇಕಾಗ್ಬರೋ ಆಗೋ ಪ್ರಾಬ್ಲಮ್ ಆಗೋಯ್ತು ಅಂತ ಹೇಳಿ, ಹಂಗಾರೆ ಅದು ಅವ್ರ ರಿಯಲ್ಲ. ಸೊ ಅವರು ರಿಯಲ್ ಅನ್ನೋದಕ್ಕಿಂತ ಅವರ ಕರ್ಮಗಳು ಅದನ್ನು ತಗೊಂಡು ಬಂದಿದ್ದಾರೆ. ಎಲ್ಲಿಂದ?
ಪ್ರೀವಿಯಸ್ ಜನ್ಮದಿಂದ. ಹೌದು, ತಮ್ಮ ಪೂರ್ವ ಜನ್ಮದಿಂದ ಏನ್ ಮಾಡ್ಕೊಂಡ್ ಬಂದಿರ್ತಾರೆ ಅದನ್ನ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಶನೇಶ್ವರ ಅಥವಾ ಶನಿಯು ಸೂರ್ಯನ ಮಗ ಅಲ್ವಾ? ತುಂಬಾ ಜನ ಗೊತ್ತಿಲ್ದಿರೋರ್ಗೆ ಆಶ್ಚರ್ಯ ಆಗುತ್ತೆ, ಹೌದಾ ಸೂರ್ಯನ ಮಗನ, ಸೂರ್ಯ ಎಲ್ಲಿ ಶನಿ ಎಲ್ಲಿ ಅಂತ ಹೇಳಿ. ಹೌದು, ಅದು ಒಂದು ರೀತಿಯಲ್ಲಿ ಆ ಇಬ್ರಿಗೂ ಕೂಡ ವೈಮನಸ್ಸೆ ಇದೆ. ತಂದೆ ಮಗ ಆಗಿದ್ರೂ ಸಹ ಇಬ್ರಿಗೂ ಒಬ್ರು ಕಂಡ್ರೆ ಒಬ್ರು ಆಗೋದಿಲ್ಲ. ಯಾಕೆ ಆಗೋದಿಲ್ಲ? ಶನೇಶ್ವರನು ಹೆಚ್ಚಾಗಿ ನಾರ್ಮಲ್ ಪರ್ಸನ್ಸ್ನ ತುಂಬಾ ಇಷ್ಟಪಡುವಂಥದ್ದು. ನೀವು ಕೆಲವು ಪ್ರೋಗ್ರಾಮ್ಸ್ ನೋಡಿರ್ಬಹುದಲ್ವಾ, ಶನೇಶ್ವರನ ಬಗ್ಗೆ ಧಾರಾವಾಹಿಗಳು ಬಂದಿದೆ, ಸೀರಿಯಲ್ಸ್ ಬಂದಿದೆ, ಎಷ್ಟೋ ಜನ ಕೆಲವು ಕಾರ್ಯಕ್ರಮಗಳಲ್ಲಿ ತಿಳಿಸ್ತಾ ಇರ್ತಾರೆ ಶನೇಶ್ವರನ ಬಗ್ಗೆ. ಸೊ ಸೂರ್ಯನ ಮಗನಾಗಿದ್ರು ಸಹ ನಾರ್ಮಲ್ ಪರ್ಸನ್ಸ್ಗೆ ಅಂದ್ರೆ ಮಿಡಲ್ ಕ್ಲಾಸ್ ಪೀಪಲ್ಗೆ ಹೆಚ್ಚಾಗಿ ಸಪೋರ್ಟ್ ಮಾಡುವಂತಹ ವ್ಯಕ್ತಿತ್ವ. ಲೇಬರ್ಸ್ಗೆ ಶನಿಯನ್ನ ನಾವು ಸೂಚನೆ ಮಾಡ್ತೀವಿ. ತುಂಬಾ ಕಷ್ಟದಲ್ಲಿರುವಂಥವ್ರಿಗೂ ನಾವು ಶನೇಶ್ವರನ ಒಂದು ಪೂಜೆಗಳನ್ನ ಮಾಡಿ ನಿಮ್ಗೆ ಕಷ್ಟ ಪರಿಹಾರ ಆಗುತ್ತೆ ಅಂತ ಸೂಚನೆ ಮಾಡ್ತೀವಿ. ಎಷ್ಟೋ ಸೊಲ್ಯೂಷನ್ಸ್, ಎಷ್ಟೋ ಜನಗಳಿಗೆ ಶನೇಶ್ವರನ ಕಾಟ ಇದ್ರೆ ತುಂಬಾ ಬಡವರಿಗೆ ಸಹಾಯ ಮಾಡಿ, ಅವರಿಗೆ ದಾನ ಧರ್ಮ ಮಾಡಿ ಅಂತಲೂ ಸಹ ನಾವು ಪರಿಹಾರಗಳನ್ನ ಕೊಡ್ತೀವಿ. ಮತ್ತೆಲ್ಲದಕ್ಕೂ ಮುಖ್ಯವಾಗಿ ಏನ್ ಪರಿಹಾರ ಕೊಡ್ತೀವಿ? ಹನುಮಾನ್ ಚಾಲೀಸ ಮಾಡಿ ಅಂತ ಹೇಳಿ. ಸೊ ಇದೇ ಆರನೇ ತಾರೀಕು ಯಾರ್ಯಾರಲ್ಲಿ ನಿಮ್ಮ ಲೈಫಲ್ಲಿ ಶನೇಶ್ವರನ ಒಂದು ದಶಾ ಭುಕ್ತಿ ಅಂತರ್ಭುಕ್ತಿ ನಡೀತಿದೆ ಅಥವಾ ಸಾಡೇಸಾತಿ ನಡೀತಿದೆ, ಎಲ್ಲರೂ ಕೂಡ ಈ ಒಂದು ವಿಶೇಷವಾಗಿರೋ ಪರಿಹಾರಗಳನ್ನ ಮಾಡಬಹುದು. ಆರನೇ ತಾರೀಕೆ ಮಾಡಬೇಕು ಅಂತನೂ ಇಲ್ಲ, ಪ್ರತಿ ಶನಿವಾರನೂ ಸಹ ಮಾಡ್ಬೋದು. ಬಟ್ ಈಗ ಬರ್ತಿರುವಂತಹ ಅಮಾವಾಸ್ಯೆ ಶನಿ ಜಯಂತಿ ಇದೆ, ತುಂಬಾ ಸ್ಟ್ರಾಂಗ್ ಆಗಿದೆ, ತುಂಬಾ ಕೇರ್ಫುಲ್ ಆಗಿರಿ, ಹುಷಾರಾಗಿರಿ. ಆ ದಿನ ನಾನು ಕೆಲವು ಪರಿಹಾರಗಳನ್ನ ಆಲ್ರೆಡಿ ತಿಳಿಸಿರ್ತೀನಿ. ಅಮಾವಾಸ್ಯೆಗಳು ಬಂದಾಗ ಏನ್ ಪರಿಹಾರ ಮಾಡಬೇಕು, ಮನೇನ ಯಾವ ರೀತಿ ಕ್ಲೆನ್ಸಿಂಗ್ ಮಾಡ್ಕೊಳ್ಬೇಕು, ಮನೇನ ಯಾವ ರೀತಿ ನೆಗೆಟಿವ್ ಎನರ್ಜಿಯಿಂದ ದೂರ ಮಾಡ್ಕೊಳ್ಬೇಕು, ಪ್ರತಿಯೊಂದು ಸಹ ನಾನು ಈ ರೀತಿಯಾದ ಒಂದು ಕ್ರಿಸ್ಟಲ್ನು ಸಹ ಕೆಲವು ಕಾರ್ಯಕ್ರಮದಲ್ಲಿ ಸಜೆಸ್ಟ್ ಮಾಡಿರ್ತೀನಿ. ಸೊ ಯಾರ್ಯಾರಲ್ಲಿ ಶನಿ ಮಹಾದಶೆ ನಡೀತಿದೆ, ಮಕ್ಕಳಿಗೆ ಎಜುಕೇಶನ್ ಆಗ್ತಿರೋಂಥವ್ರಿಗೆ ಈ ರೀತಿ ಬರುತ್ತೆ. ನೀವು ಮೇಲೇನೂ ಸಹ ಇದನ್ನ ಆ ಏನು ನೇತಾಕ್ಬಹುದು ಅಂತ ಹೇಳ್ತೀವಿ, ಅಥವಾ ಹುಕ್ಕಿದ್ರೆ ನೀವು ಆ ಹುಕ್ಗೆ ಇದನ್ನ ಪ್ಲೇಸ್ ಮಾಡಬಹುದು. ಇಲ್ಲಾಂದ್ರೆ ನಿಮ್ಗೆ ಈ ತರ ಸ್ಟ್ಯಾಂಡ್ ಬರುತ್ತೆ. ಸ್ಪೆಷಲಿ ಎಜುಕೇಶನ್ ಮಕ್ಕಳಿಗೆ, ಯಾಕೆ ಎಜುಕೇಶನ್ ಮಕ್ಕಳಿಗೆ ಜಾಸ್ತಿ ಫೋಕಸ್ ಮಾಡ್ತಿದ್ನಿ? ಶನೇಶ್ವರನ ಸಂದರ್ಭದಲ್ಲಿ ಅಥವಾ ಶನಿ ಸಾಡೇಸಾತಿ ಇತ್ತು, ಶನಿ ದಶ ಭಕ್ತಿ ಇತ್ತು, ತುಂಬಾ ಅಂದ್ರೆ ತುಂಬಾ ಮಂದವಾಗುತ್ತೆ, ವೆರಿ ಸ್ಟ್ಯಾಗ್ನೆಂಟ್ ಆಗ್ತಾರೆ, ತುಂಬಾ ಪ್ರೊಕ್ಯಾಸ್ಟಿನೇಟ್ ಆಗುತ್ತೆ, ನಿಧಾನ, ಬೆಳಿಗ್ಗೆ ಎದ್ದೋಳು ಎದ್ದೋಳೋದಿಲ್ಲ, ಓದ್ಕೋ ಓದ್ಕೊಳ್ಳೋದಿಲ್ಲ, ಕಡಿಮೆ ಮಾರ್ಕ್ಸು, ತುಂಬಾ ಕಡಿಮೆ, ಸ್ಕೂಲಿಂದ ಬಂದು ಕರೆದು ಬೈತಿರ್ತಾರೆ, ಟೀಚರ್ಸ್ ಹೇಳ್ತಿರ್ತಾರೆ. ಸೊ ಈ ರೀತಿಯಾದ ಒಂದು ಇದನ್ನ ಅವ್ರ ಟೇಬಲ್ ಮೇಲೆ, ಅವ್ರು ಓದ್ತಾ ಇರೋಂತಹ ಟೇಬಲ್ ಮೇಲೆ ಫೇಸ್ ಮಾಡಿ ಪ್ಲೇಸ್ ಮಾಡಿ ಇದನ್ನ ನೋಡ್ತಾ ಇರೋಂಥದ್ದು, ಅವ್ರು ಓದ್ತಾ ಇರೋಂಥದ್ದು, ಮೇಡಮ್ ಟೇಬಲ್ ಆ ಥರ ಏನೂ ಅನುಕೂಲ ಇಲ್ಲ, ಮೇಲೆ ಈ ಥರ ಟ್ಯಾಗ್ ಬರುತ್ತೆ, ನೀವು ಮೇಲೆ ಕೂಡ ಇದನ್ನ ಸ್ಟಿಕ್ ಮಾಡ್ಬೋದು, ಅಂದ್ರೆ ನೀವು ನೇತಾಕಬಹುದು. ನೆಗೆಟಿವ್ ಎನರ್ಜೀಸ್ನ ದೂರ ಮಾಡುತ್ತೆ, ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡುತ್ತೆ, ಆ ಒಂದು ಪ್ರೊಕ್ಯಾಸ್ಟಿನೇಷನ್ ಮಂದ ಮಂದತೆಯನ್ನ ಕ್ರಿಯೇಟ್ ಆಗಿರುವಂಥದ್ದನ್ನ ದೂರ ಮಾಡುತ್ತೆ. ಸೊ ಇನ್ನು ಹೆಚ್ಚೆಚ್ಚಾಗಿ ಅವ್ರು ಬಿಹೇವ್ ಮಾಡ್ಲಿಕ್ಕಾಗಲ್ಲ, ತುಂಬಾನೇ ಆಕ್ಟಿವ್ ಆಗ್ತಾರೆ ಮಕ್ಕಳು, ಓದೋ ವಿಚಾರದಲ್ಲಿ ತುಂಬಾ ಆಕ್ಟಿವ್ ಆಗ್ತಾರೆ. ಕೋರ್ಟ್ ಕೇಸಲ್ಲಿ ಸಮಸ್ಯೆ ಆಗ್ತಿದೆ ಮೇಡಮ್, ಶನೇಶ್ವರನ ಸಂಬಂಧ ಸಂದರ್ಭದಲ್ಲಿ ತುಂಬಾನೇ ಎಳೆಯುತ್ತೆ. ಕೋರ್ಟ್ ಕೇಸ್ಗಳು ಏನಾದ್ರು ಇತ್ತು, ಲಿಟಿಗೇಷನ್ಸ್ ಆಗೋಯ್ತು ಇಂಥ ಸಂದರ್ಭಗಳಲ್ಲಿ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ತುಂಬಾ ಎಳೆಯುತ್ತೆ. ಎಷ್ಟು ಅಂದ್ರೆ ಇನ್ನೇನ್ ಇವಾಗ ಆಗ್ಬಿಡತ್ತೆ, ಇವಾಗ ಇನ್ನೇನ್ ನಡ್ದೋಗುತ್ತೆ, ಈಗ ಮುಗ್ದೋಗುತ್ತೆ ಕೇಸು, ನಮ್ ಕಡೆಗೆ ಆಗೋಗುತ್ತೆ, ಅಥವಾ ಏನೋ ಒಂದು ಡಿಸಿಷನ್ ಆಗೋಗ್ಲಪ್ಪ, ಆಗುತ್ತಾ ಅವ್ರ ಕಡೆಗಾಗ್ಲಿ, ಹೋಗುತ್ತಾ ನಮ್ಮ ಕಡೆಗಾದ್ರೂ ಆಗ್ಲಿ, ಏನೋ ಒಂದಾಗ್ಲಿ ಅನ್ನೋದಕ್ಕೂ ಬಿಡಲ್ಲ, ಮತ್ತೆ ಕಂಟಿನ್ಯೂ ಆಗ್ತಾ ಇರತ್ತೆ. ಸೊ ಕೋರ್ಟ್ಗೆ ಸಂಬಂಧಕ್ಕೆ ಸಂಬಂಧ ಇರುವಂಥವ್ರು ಅಥವಾ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿರುವಂಥವ್ರು ಇದೇ ಶನೇಶ್ವರ. ನಾನು ಹೇಳಿದೆ ನಿಮಗೆ ಆರನೇ ತಾರೀಕು ಇದೆ, ಈವನ್ ಮಂಗಳವಾರ ಅಥವಾ ಶನಿವಾರ ಈ ರೀತಿಯಲ್ಲೂ ಕೂಡ ನೀವು ಈ ಪರಿಹಾರಗಳನ್ನ ಮಾಡಬಹುದು. ಮಾಡಬೇಕಾಗಿರುವಂತಹ ದಿನಗಳು ಈ ಒಂದು ಬ್ರೇಸ್ಲೆಟ್ನ ಹಾಕೊಳ್ಳಿ. ಕೋರ್ಟ್ ಕೇಸು, ಕೋರ್ಟಿಗೆ ಹೋಗುವಾಗ ಕೋರ್ಟಿನ ಸಂದರ್ಭಗಳಲ್ಲಿ ಆ ಡಿಸ್ಕಷನ್ಸ್ ನಡೆಯುವಾಗೆಲ್ಲ ಇದನ್ನ ಹಾಕೊಳ್ಳಿ, ನಿಮಗೆ ಜಯ ಆಗುತ್ತೆ. ಇವೆಲ್ಲ ನಿಮಗೆ ಪ್ರೊಕ್ಯಾಸ್ಟಿನೇಷನ್ ಆಗೋ ತಡೆ ಅಂದ್ರೆ ತುಂಬಾ ಎಳೆಯುತ್ತಲ್ವಾ, ತುಂಬಾ ಡೇಟ್ಗಳು ಬರ್ತವೆ ಮೇಡಮ್, ಬಟ್ ನಮ್ಗೇನು ಕೂಡ ಪರಿಹಾರಗಳು ಸಿಗ್ತಾ ಇರೋದಿಲ್ಲ. ಅದಕ್ಕೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಶನೇಶ್ವರನ ಸಂದರ್ಭದಲ್ಲಿ ಜಾಸ್ತಿ ಎಫೆಕ್ಟ್ ಆಗೋದು, ಹೆಚ್ಚಾಗಿ ಎಫೆಕ್ಟ್ ಆಗೋದು ಕೆಲ್ಸಕ್ಕೆ ಹೋಗ್ತಿರೋಂಥವ್ರು. ಏನ್ ಒಂದ್ ರೂಪಾಯಿ ಪ್ರಮೋಷನ್ ಇಲ್ಲ, ಹೈಕು ಇಲ್ಲ, ಕರೆಕ್ಟಾ? ಏನೂ ಹೈಕ್ ಸಿಗ್ತಿರೋದಿಲ್ಲ, ಏನೂ ಪ್ರಮೋಷನ್ ಸಿಗ್ತಾ ಇರೋದಿಲ್ಲ, ಇದ್ದ ಕಡೆನೇ ಇರ್ತೀರಾ, ಬೇರೆ ಯಾವುದೋ ಆಫರ್ಸು ಬರ್ತಾರಲ್ಲ, ಏನು ಕೂಡ ಪ್ರಗ ಪ್ರಗತಿ ಇಲ್ಲ ಮೇಡಮ್. ಏನು ನಂಗೆ ಒಂದು ಐದು ವರ್ಷ ಏನು ಆಗ್ತಿದೆ ಅಂತಾನೆ ಗೊತ್ತಾಗ್ತಾ ಇಲ್ಲ, ಫುಲ್ ಸ್ಟಕ್ ಆಗ್ಬಿಟ್ಟಿದ್ದೀನಿ ನಾನು. ಈ ರೀತಿ ಒಂದು ಬ್ರೇಸ್ಲೆಟ್, ಇದರಲ್ಲಿ ನಿಮಗೆ ಪೈರೇಟ್ ಸ್ಟೋನ್ಸ್ ಇದೆ, ಪೈರೇಟ್ ಕ್ರಿಸ್ಟಲ್ಸ್ ಇದೆ, ಮತ್ತೆ ಮೇಯ್ನ್ ಆಗಿ ಟೈಗರ್ I ಇದೆ. ನೆಗೆಟಿವ್ ಎನರ್ಜೀಸ್ ಆಗಿರುತ್ತೆ. ನೆಗೆಟಿವ್ ಅಂತಂದ್ರೆ ಕಣ್ ದೃಷ್ಟಿ ಆಗ್ಬಿಟ್ಟಿರುತ್ತೆ. ಅಯ್ಯೋ ಎಷ್ಟು ಒಳ್ಳೆ ಕೆಲಸ ಸಿಕ್ಬಿಡ್ತು, ತುಂಬಾ ಚೆನ್ನಾಗಿದೆ, ಒಳ್ಳೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅನ್ನುವಂಥದ್ದು ಕಣ್ ಕಣ್ ದೃಷ್ಟಿ ಆಗಿರುತ್ತೆ. ಅಂಥವ್ರು ಈ ರೀತಿ ಅದೊಂದು ಬ್ರೇಸ್ಲೆಟ್ನ ಹಾಕೊಳ್ಬೋದು. ಯಾಕೆ ಈ ಥರ ಸಿಂಪಲ್ ಆಗಿರೋದನ್ನ ತಿಳಿಸ್ಕೊಡ್ತಾ ಇದೀನಿ? ಇವೆಲ್ಲ ನಿಮಗೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಕ್ರಿಸ್ಟಲ್ಸು ತುಂಬಾನೇ ಪಾಸಿಟಿವ್ ಎನರ್ಜೀಸ್ನ ಕ್ರಿಯೇಟ್ ಮಾಡುತ್ತೆ. ನಿಮ್ಮ ಬಾಡಿಗೆ ಟಚ್ ಆಗೋದ್ರಿಂದ ತುಂಬಾನೇ ಎಫೆಕ್ಟಿವ್ ಆಗಿ ನಿಮಗೆ ಆ ಪರಿಹಾರ ಆಗುತ್ತೆ, ಪ್ರೊಟೆಕ್ಟ್ ಆಗುತ್ತೆ. ಸಿ ನಮ್ಮ ಅವರ ನಮ್ಮ ಒಂದು ಬಾಡಿಗೆ ನಾವು ಏನ್ ಮಾಡ್ತೀವಿ, ಪ್ರೊಟೆಕ್ಷನ್ ಆಗುತ್ತೆ, ತುಂಬಾ ಹೆಚ್ಚಾಗಿರುತ್ತೆ. ಯಾವ ಕಡೆಯಿಂದ? ನೆಗೆಟಿವ್ಸ್ ಕಡೆ ಕಡೆ ಆ ನೆಗೆಟಿವ್ಗಳಿಂದ. ಸೊ ಹಾಗಾಗಿ ಇವೆಲ್ಲ ನೀವು ಹಾಕೊಂಡಾಗ ನಿಮಗೆ ತುಂಬಾನೇ ಪ್ರೊಟೆಕ್ಷನ್ ಆಗುತ್ತೆ. ಸೊ ಆರನೇ ತಾರೀಕಿದೆ. ಇದರ ಜೊತೆಗೆ ನಾನು ನಿಮಗೆ ಒಂದು ವಿಶೇಷವಾಗಿರುವಂತಹ ಮಂತ್ರ ಓಂ ಶಂ ಶನೇಶ್ವರಾಯ ನಮಃ, ಈ ಒಂದು ಮಂತ್ರನ ಟ್ರಿಪಲ್ ಒನ್ ಟೈಮ್ಸು ನೂರ ಹನ್ನೊಂದು ಸಲ ಹೇಳ್ಕೊಳ್ತಾ ಬನ್ನಿ, ತುಂಬಾನೇ ಒಳ್ಳೆ ಪರಿಹಾರ ಆಗುತ್ತೆ. ದಿನಾಲೂ ಮಾಡ್ಬೋದಾ ಮೇಡಮ್? ಎಸ್, ಖಂಡಿತ ದಿನಾಗ್ಲೂ ಮಾಡಬಹುದು. ಇವನ್ ನೀವು ನಿಮ್ಗೆ ಗೊತ್ತಿರೋ ರೀತಿಯಲ್ಲಿ ನೀಲಾಂಜನಂ ಸಮಾಭಾಸಂ ರವಿಪುತ್ರ ಯಮಾಗ್ರಜಂ ಛಾಯ ಮಾರ್ತಾಂಡ ಸಂಭೂತಂ ತಮ್ಮ ನಮಾಮಿ ಶನೈಶ್ಚರ. ಇದು ಕೂಡ ತುಂಬಾ ವಿಶೇಷವಾಗಿರುವಂತಹ ನವಗ್ರಹ ಸ್ತೋತ್ರಗಳಲ್ಲಿ ಒನ್ ಆಫ್ the ಶನೇಶ್ವರನಿಗೆ ಅಂತಾನೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥದ್ದು. ಶನಿ ಮಹಾದಶ ನಡೀತಿರುವಂಥವ್ರಿಗೆ ಅಥವಾ ಸಾಡೇಸಾತಿ ನಡೀತಿರುವಂಥವ್ರಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಈ ಒಂದು ಮಂತ್ರ. ನೀವು ಪ್ರತಿನಿತ್ಯ ಮೂವತ್ತ್ಮೂರು ಬಾರಿ ಹೇಳಬಹುದು ಈ ಒಂದು ಮಂತ್ರವನ್ನ, ನೂರ ಹನ್ನೊಂದು ಸಲ ಹೇಳಬಹುದು. ನಿಮ್ಮ ಸಮಯಕ್ಕೆ ಅನುಕೂಲ ರೀತಿಯಲ್ಲಿ ನೋಡ್ಕೊಂಡು ನೀವು ಇದನ್ನ ಮಾಡಿ, ತುಂಬಾನೇ ಒಳ್ಳೆ ಅನುಗ್ರಹ ಆಗುತ್ತೆ, ಒಳ್ಳೆ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.